ಎಲ್ಲರಿಗೂ ನಮಸ್ಕಾರ. ಇವತ್ತು Indu Education Academy ಯಲ್ಲಿ TET ಪಾಸ್ ಅಗಲು ಸರಳ ಟಿಪ್ಸ್ಗಳನ್ನು ಹೇಳ್ತೇನೆ. ಮೊದಲನೇದು, ಪಠ್ಯಕ್ರಮ ಸ್ಪಷ್ಟವಾಗಿ ತಿಳಿದುಕೊಳ್ಳಿ. ಮೊದಲು TET ಸಿಲೆಬಸ್ ಚೆನ್ನಾಗಿ ಓದಿ, ಯಾವ ವಿಷಯಕ್ಕೆ ಎಷ್ಟು ಅಂಕ, ಯಾವ ಭಾಗದಿಂದ ಹೆಚ್ಚು ಪ್ರಶ್ನೆಗಳನ್ನು ಕೊಡುತ್ತಾರೆಂಬುದನ್ನು ಗಮನಿಸಿ. ದಿನನಿತ್ಯ ಟೈಮ್ ಟೇಬಲ್ ಮಾಡಿ. ಪ್ರತಿ ದಿನ ಕನಿಷ್ಠ ನಾಲ್ಕರಿಂದ ಐದು ಗಂಟೆ ಓದಿಕೊಳ್ಳಿ. ಪ್ರತಿ ವಿಷಯಕ್ಕೆ ಸಮಯವನ್ನು ಹಂಚಿಕೊಳ್ಳಿ. ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ಅಭ್ಯಾಸ ಮಾಡಿ. ಕಳೆದ ಐದರಿಂದ ಹತ್ತು ವರ್ಷಗಳ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ಅಭ್ಯಾಸ ಮಾಡಿದರೆ ಮಾದರಿ ಹಾಗೂ ಪ್ರಶ್ನೆಯ ಶೈಲಿಯು ಅರ್ಥವಾಗುತ್ತದೆ. ಸಣ್ಣ ನೋಟ್ಸ್ಗಳನ್ನು ತಯಾರು ಮಾಡಿ. ಓದಿದ ವಿಷಯಗಳ ಸಾರಾಂಶವಾಗಿ ನೀವೇ ಒಂದು ಸಣ್ಣ ನೋಟ್ಸ್ಗಳನ್ನು ಬರೆದುಕೊಳ್ಳಿ. ಇದು ಮರುಪಾಠಕ್ಕೆ ತುಂಬ ಉಪಯುಕ್ತವಾಗಿರುತ್ತದೆ. ಪೆಡಗಾಜಿಗೆ ಹೆಚ್ಚು ಪ್ರಾಮುಖ್ಯತೆಯನ್ನು ನೀಡಿ. ಪೆಡಗಾಜಿ ಭಾಗದಿಂದ ಹೆಚ್ಚು ಅಂಕ ಕೇಳುವುದರಿಂದ ಮತ್ತು ಅಂಕಗಳನ್ನು ಗಳಿಸಲು ಸುಲಭವಾಗುವುದರಿಂದ ಶಿಕ್ಷಕ ಮನೋವಿಜ್ಞಾನ, ಬೋಧನಾ ವಿಜ್ಞಾನಗಳ ಬಗ್ಗೆ ಗಮನ ಕೊಡಿ. ಮಾಕ್ ಟೆಸ್ಟ್ಗಳನ್ನು ಮಾಡಿ. ಆನ್ಲೈನ್ ಅಥವಾ ಪುಸ್ತಕದ ಮಾದರಿ ಪರೀಕ್ಷೆಗಳನ್ನು ಮಾಡಿಕೊಳ್ಳಿ. ಸಮಯ ನಿಯಂತ್ರಣ ಕಲಿಯಲು ಇದು ಸಹಾಯಕವಾಗಿರುತ್ತದೆ. ಆರೋಗ್ಯ ಮತ್ತು ಮನಃಶಾಂತಿಯನ್ನು ಕಾಪಾಡಿಕೊಳ್ಳಿ. ಓದಿನ ಜೊತೆಗೆ ವಿಶ್ರಾಂತಿಯನ್ನು ಪಡೆಯಿರಿ. ಸಣ್ಣ ವ್ಯಾಯಾಮ ಮತ್ತು ಧನಾತ್ಮಕ ಮನಸ್ಥಿತಿಯನ್ನು ಇಟ್ಟುಕೊಂಡು ಆತಂಕ ಪಡದಂತೆ ಪರೀಕ್ಷೆಗೆ ಸಿದ್ಧರಾಗಿ. ಆತ್ಮವಿಶ್ವಾಸದಿಂದಿರಿ. ನಾನು ಪಾಸಾಗುತ್ತೇನೆ ಎಂಬ ಭಾವನೆ ಇರಲಿ. ಆತ್ಮವಿಶ್ವಾಸವೇ ಯಶಸ್ಸಿನ ಮೊದಲ ಹೆಜ್ಜೆ ಎಂಬುದನ್ನು ಮರೆಯದಿರಿ. ಈ ಚಾನಲ್ನಲ್ಲಿ ನಾನು ನಿಮಗೆ ನೀಡಿದ ಸಲಹೆ ಇಷ್ಟವಾದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.